ಪಾಪ ಗೌರಿ ಈಗ ಎಲ್ಲಿದ್ದಾಳೋ ಏನೋ, ಯಾವ್ದೋ ಗುಡ್ಸ್ಲಲ್ಲಿ ಇದ್ದಾಳೆ ಅಂತ ಹೇಳ್ತಾ ಇದ್ಲು ಸೀತಾ. ಅಲ್ಲೆಲ್ಲ ಕಲ್ಲಜ್ಜಿ ಗುಡ್ಸ್ಲೈತಲ್ಲ, ಅವ್ರ ಗುಡ್ಲಲ್ಲಿ ಇದ್ದಾಳೆ ಅಂತನ. ಅಯ್ಯೋ ಅಲ್ಲಿ ಹೆಂಗಿದ್ದಾಳೋ ಏನೋ. ಅಯ್ಯೋ ಒಂದೊಂದ್ಸಲ ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ, ಇನ್ನೊಂದ್ಸಲ ಸಿಟ್ಟು ಬರುತ್ತೆ ಆ ಗೌರಿ ಬಗ್ಗೆ, ಅವಳು ಮಾಡಿರೋ ತಪ್ಪು ನೆನೆಸ್ಕೊಂಡ್ರೆ. ಹ್ಮ್ ಅವಳು ನಿನ್ನೆಂದೂ ಕ್ಷಮಿಸ್ ಕ್ಷಮಿಸ್ಲೇಬಾರ್ದು ಅಂತ ಅನ್ಸುತ್ತೆ. ಹ್ಞೂ, ಏನ್ ಬುದ್ಧಿನೋ ಏನ್ ಕತಿಯೋ, ಇಷ್ಟೆಲ್ಲ ಕಷ್ಟಪಟ್ಟು ಒಂದ್ ಸ್ವಲ್ಪನೂ ಬುದ್ಧಿನೇ ಕಲಿಯಲ್ಲ ಅವಳು ಗೌರಿ. ಹಾ ಹಾಯ್, ಇನ್ ಯಾವಾಗ ಬುದ್ಧಿ ಕಲಿತಾಳೋ ಏನೋ. ಅಣ್ಣ ಬಾರಣ್ಣ ಬಾ. ಏನಣ್ಣ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ, ಏನ್ ಸಮಾಚಾರ? ಹಾ, ಅಯ್ಯೋ ನೀನ್ ಬತ್ತೀಯ ಅಂತ ಅನ್ಕೊಂಡೇ ಇರ್ಲಿಲ್ಲ. ಆ,
ನಾನು ನನಗೂ ಏನು ಬರೋ ಅಂಥದ್ದು ಏನು ಕೆಲಸ ಇರಲಿಲ್ಲ, ಆದರೆ ಏನು ಮಾಡೋದು, ನಮ್ಮ ಅಮ್ಮನಿಂದ ಇಲ್ಲಿಗೆ ಬರಬೇಕಾಯ್ತು. ಹ್ಞೂ, ಎಲ್ಲಿ ಮನೆಯಾಗ ಯಾರು ಇಲ್ವೇ? ಹಾಂ,
ಅದು ಅಣ್ಣ, ನಮ್ಮ ಮನೆಯವರು ಇಲ್ಲೇ ಎಲ್ಲ ಹೊರಗಡೆ ಹೋಗಿದ್ದಾರೆ, ಅತ್ತೆ ಒಳಗಡೆ ಮನೆ ಕಂಡಿದ್ದಾರೆ, ಸೀತಾ ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾಳೆ ಉಪ್ಪಿನಕಾಯಿ ಮಾಡಕ್ಕೆ ಅಂತನ ಸೂಜಿ ಸೂಜಿ ಜೊತೆಗೆ. ಅದು ಆಮೇಲೆ ಗೌರಿ.
ಗೌರಿ ಎಲ್ಲಿದ್ದಾಳೆ? ಇಲ್ಲೇ ನಿಮ್ಮ ಮನೆಗೆ ಸೇರ್ಸಿದ್ರಾ? ಹಾಂ, ಅಥವಾ ಸೇರ್ಸ್ಕೊಂಡ್ಲಿಲ್ವಾ?
ಅದು ಗೌರಿನ ಮನೆಗೆ ಸೇರಿಸ್ಲಿಲ್ಲ ಅಣ್ಣ. ಆ ಅತ್ತೆನೂ ಮತ್ತೆ ನಮ್ಮ ಯಜಮಾನ್ರು, ಅವಳು ಇಲ್ಲೇ ಎಲ್ಲೋ ಒಂದು ಗುಡಿಸ್ಲಲ್ಲಿ ಬಾಡಿಗೆ ಇದ್ದಾಳಂತೆ. ಹಾ.
ಹೌದಾ, ಒಳ್ಳೆ ಕೆಲಸ ಮಾಡಿದ್ರ ಬಿಡ್ರಿ. ಹಾಂ, ಅವಳಿಗೆ ಹಂಗೆ ಆಗಬೇಕು.
ಸೀನಪ್ಪ ಯಾವಾಗ ಬಂದು ಚೆನ್ನಾಗಿದೆಯೇನೋ?
ಹ್ಞೂ ಅತ್ತೆ, ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಹಾಂ, ಎಲ್ಲಿ ಶಿವ ಎಲ್ಲೋದ?
ಅವ್ರಿಲ್ಲೇ ಎಲ್ಲ ಹೊರಗಡೆ ಹೋಗಿದ್ದಾರೆ ಅಣ್ಣ, ಬರ್ತಾರೆ, ಕೂತ್ಕೋ ಬಾ ಊಟ ಮಾಡುವಂತೆ.
ನಾನಿವಾಗ ಕೂತ್ಕೊಳ್ಳಂಗಿಲ್ಲ ಕಣಮ್ಮ, ಅದು ಅಮ್ಮಯ್ಯ ತುಂಬ ಅಳ್ತಿತ್ತು, ಗೌರಿ ಏನಾನ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ಲಾ ಏನ ಎಲ್ಲಾದ್ರೂ ಕೆರೆಗೋ ಬಾವಿಗೋ ನೋಡ್ಕೊಂಡು ಅಂತ ಹೇಳಿ ಎದ್ರಕೊಂಡ್ಬಿಟ್ಟಿದ್ರು, ಅಳ್ತಿದ್ರು. ಅದಕ್ಕೆ ಈ ಹೆಂಗಿದಾಳೆ, ಇಲ್ಲೇ ಇದ್ದಾಳ ಇಲ್ವಾ, ಬಂದಿದ್ದಾಳ ಇಲ್ವಾ ಅಂತೇಳಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅವಳನ್ನೇನು ಮಾತಾಡ್ಸಲ್ಲ, ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ, ಇಲ್ಲೇ ಇದ್ರೆ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇನೆ. ಹಾಂ, ಅಲ್ಲ ಅವಳು ಮಾಡಿರೋ ಕೆಲಸಕ್ಕೆ ಹಂಗೆ ಆಗ್ಬೇಕು. ನಮ್ಮ ಅಮ್ಮಯ್ಯ ತಡ್ಕಮಲ್ಲ ನೋಡು, ಏನಾಯ್ತೋ ಏನು, ನನ್ನ ಮಗಳು ಎಲ್ಲಿ ಏನಾನ ಮಾಡ್ಕೊಂಡ್ಬಿಟ್ಲು ಅಂತನ ಅಳ್ತಾ ಆಯ್ತು. ಅವ್ರು ನಮ್ಮ ಅಮ್ಮಯ್ಯ ಸಮಾಧಾನಕ್ಕೋಸ್ಕರನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಹಾಂ, ತಗೋ ಇದನ್ನ ಕರ್ಣನ್ಗೆ ತಗೋ, ಬಿಸ್ಕೆಟು ಬ್ರೆಡ್ಡು ಆಮೇಲೆ ಚಾಕ್ಲೇಟು ಎಲ್ಲ ಇದ್ದಾವೆ, ಅವನಿಗೆ ಕೊಡು. ಎಲ್ಗೋದ ಅವನು?
ಅವನಿಲ್ಲೇ ಪಕ್ಕದ ಹುಡುಗರು ಯಾರೋ ಕರ್ಕೊಂಡು ಹೋಗಿದ್ದಾರೆ ಆಟ ಆಡ್ಸಕ್ಕೆ. ಹಾ ಬಾಣ ಕೂತ್ಕೋ ಬಾ, ಊಟ ಮಾಡುವಂತೆ, ಇಲ್ಲ ಟೀನಾದ್ರೂ ಮಾಡ್ಕೊಂಡು ಮಾಡ್ಕೊಡ್ತೀನಿ, ಟೀ ಕುಡ್ದಾದ್ರೂ ಹೋಗುವಂತೆ.
ತಾಳಮ್ಮ ಜಿಲೇಬಿ, ಟೀಗಿ ಏನು ಬೇಡ, ಆ ಗೌರಿ ಎಲ್ಲಿದ್ದಾಳೆ ಒಂದು ಸ್ವಲ್ಪ ಅಂತನ ತೋರಿಸು, ಸ್ವಲ್ಪ ನೋಡ್ಕೊಂಡು ಹೋಗ್ಬಿಡ್ತೀನಿ. ಹಾಂ, ಓ ಮಾವ ಯಾವಾಗ ಬಂದ್ರಿ? ಇವಾಗಿನ ಸ್ವಲ್ಪ ತಾತು ಕಣೋ ಶಿವ. ಚೆನ್ನಾಗಿದೀಯಾ? ಚೆನ್ನಾಗಿದ್ದೀನಿ ಮಾವ, ನೀವು ಚೆನ್ನಾಗಿದ್ದೀರಾ? ನನ್ನ ದಯವಿಟ್ಟು ನೀವು ಕ್ಷಮಿಸ್ಬಿಡ್ಬೇಕು. ಯಾಕೋ ಯಾಕೆ ಹಿಂಗೆ ಕೇಳ್ತಾ ಇದೆಯಾ? ನೀನೇನು ತಪ್ಪು ಮಾಡಿದ್ಯೋ? ಏನಿಲ್ಲ ಮಾವ, ಅದು ಗೌರಿನ ಮನೆ ಬಿಟ್ಟು ಕಳ್ಸಿದ್ನಲ್ಲ ಅದಕ್ಕೆ ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ಏನು ಮಾಡೋದು, ಅವಳು ಮಾಡೋ ತಪ್ಪು ಒಂದಲ್ಲ ಎರಡಲ್ಲ. ಹಾಂ, ಆ ಥರ ತಪ್ಪು ಮಾಡಿದ್ರೆ ಯಾರು ತಾನೇ ಕ್ಷಮಿಸ್ತಾರೆ ಹೇಳ್ರಿ? ಹಾಂ, ಅದಕ್ಕೆ ನಿಮ್ಮ ತಂಗಿನ ಮನೇಲಿ ಇಟ್ಕೊಂಡಿಲ್ವಲ್ಲ, ಮನೆ ಬಿಟ್ಟು ಹೊರಗೆ ಕಳ್ಸಿರೋದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ಅಯ್ಯೋ ಶಿವ, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ? ಹಾಂ, ಹೋದ್ಸಲ ಆಚೆ ಸಲ ಎಲ್ಲನ ನಮ್ಮ ಮುಖ ನೋಡ್ಕೊಂಡು ನೀನು ಅವಳನ್ನ ಕ್ಷಮಿಸಿ ಮನೆಗೆ ಸೇರಿಸಿದ್ದೆ ಅಂತ ನಮಗೆ ಚೆನ್ನಾಗಿ ಗೊತ್ತು. ಆದರೆ ಪದೇ ಪದೇ ತಪ್ಪು ಮಾಡಿದ್ರೆ ಯಾರೂ ಸಹಿಸಲ್ಲ. ಹಾಂ, ನೀನು ಸರಿಯಾಗಿ ಮಾಡಿದ್ಯಾ, ನಿನ್ನ ನೀನು ನನ್ನ ಹತ್ರ ಕ್ಷಮೆ ಕೇಳೋ ಅವಶ್ಯಕತೆನೂ ಇಲ್ಲ, ಸುಮ್ಮನೆ ಇರು. ಹಾಂ, ನಾನೀಗ ಬಂದಿದ್ದು ನನ್ನ ತಂಗಿ ನೀವು ಮನೆಗೆ ಸೇರ್ಸಿದಿರೋ ಇಲ್ವೋ ಅಂತ ಹೇಳಿ ನೋಡ್ಕೊಂಡು ಹೋಗಕ್ಕಲ್ಲ. ನಮ್ಮಮ್ಮ ಹೇಳ್ತಾ ಇತ್ತು, ಎಲ್ಲಿ ನಮ್ಮ ಗೌರಿ ಸತ್ಕಿತ್ ಹೋಗವಳೋ ಏನೋ, ಯಾ ಗಂಡನ ಮನೇನೂ ಇಲ್ಲ ತವ್ರ ಮನೇನೂ ಇಲ್ಲ ಅಂತಾನ ಅಂತ ಹೇಳಿ ಹೇಳ್ತಾ ಕೂತಿತ್ತು. ಏನೋ ಕೆಟ್ಟ ಕನಸು ಬಿತ್ತು, ನಮ್ಮ ಗೌರಿಗೆ ಏನೋ ಆಗೈತೆ ಆಗ್ಬಾರ್ದು ಅಂತಾನ ಅಂತಾನ. ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದಾಳ ಇಲ್ವಾ, ಆ, ಚೆನ್ನಾಗಿದ್ದಾಳ, ಏನು ಮಾಡ್ತಾ ಇದ್ದಾಳೆ, ಎಲ್ಲ ಇದ್ದಾಳೆ ಅಂತ ನೋಡ್ಕೊಂಡು ಹೋಗಕ್ಕೆ ಅಷ್ಟೇನೆ. ಅವಳಿಗೆ ಸರಿಯಾಗೇ ಮಾಡಿದ್ದೀರಾ ನೀವು. ಹಾಂ, ಅಲ್ಲೂ ಅಷ್ಟೇನೆ, ಜೈಲಿಂದ ನನ್ನ ಅಮ್ಮ ಕರ್ಕೊಂಬಂದಾಗ ಚೆನ್ನಾಗಿದ್ಲು. ಆಮೇಲೆ ಆಮೇಲೆ ನನ್ನ ಹೆಂಡತಿ ಅಡುಗೆ ಮಾಡಲ್ಲ, ನೀನೇ ಮಾಡ್ಕೊ ಹಂಗೆ ಹಿಂಗೆ ಅಂತ ಅಂದ್ಲು. ಅವಳೇ ಮಾಡ್ಕೊಂಡು ತಿಂತಿದ್ಲು. ಅದೇ ದ್ವೇಷ ಇಕ್ಕೊಂಡು ನನ್ನ ಹೆಂಡ್ತಿನ ಸೊಂಟ ಮುರಾಕ್ಬೇಕು, ಕಾಲ್ ಜಾರ್ ಬೀಳ್ಬೇಕು ಅನ್ನಂಗೆ ಬಾಳೆಹಣ್ಣು ಸಿಪ್ಪೆ ಎಸ್ತವಳೆ ದಾರಿಲಿ. ಆದ್ರೆ ಏನ್ ಮಾಡ್ತೀಯ, ಗ್ರಾಚಾರ ಕೆಟ್ಟಿತ್ತು ನಮ್ಮಮ್ಮಯಿಂದು. ನಮ್ಮಮ್ಮ ಬಂದು ಬಾಳೆಹಣ್ಣು ಸಿಪ್ಪೆ ತುಳಿದು ಇವಾಗ ಸೊಂಟ ಮುರ್ಕೊಂಡು ಮನೆ ಕಂಡೈತಿ. ಹಾ,
ಹೌದೇನಪ್ಪ ಸೀನಪ್ಪ? ಅಯ್ಯೋ ರಾಮ, ಹಂಗ್ ಮಾಡಿದ್ಲಾ ನಿನ್ ತಂಗಿ? ನೋಡ್ದ, ಇಷ್ಟೆಲ್ಲ ಆದ್ರೂನು ತವ್ರ ಮನೆಗೆ ಹೋದ್ರೂ ತನ್ನ ಬುದ್ಧಿ ಬಿಡ್ಲಿಲ್ವಲ್ಲ ಅವಳು. ಆ ಇನ್ನೆಷ್ಟು ಇರ್ಬೇಡ ಅವಳಿಗೆ ಪಾಪ. ಈ ಕೆಂಚಮ್ಮ ಹೆಂಗಿದಾಳಪ್ಪ? ಆ, ಈಗೇನು ಓಡಾಡ್ತಾಳೋ ಏನ್ ಮನಿಕೊಂಡಿದ್ದಾಗೇನು ಮನಿಕೊಂಡವಳು. ಆ ಅಯ್ಯೋ ದೇವ್ರೆ, ಎಂತ ಕೆಲಸ ಮಾಡ್ಯವಳೆ ಗೌರಿ.
ಪಂಡಿತ್ರನ್ ಕರ್ಕೊಂಬಂದು ತೋರಿಸ್ತೆ ಅತ್ತೆ, ಔಷಧಿ ಕೊಟ್ಟಿದ್ದಾರೆ, ಎಣ್ಣೆ ಕೊಟ್ಟಿದ್ದಾರೆ ದಿನ ನೀವಕ್ಕೆ. ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಕೂತ್ಕೊಂತಾರೆ, ಹಂಗೆ ಕುಂಟ್ಕೊಂಡು ನಡೀತಾರೆ. ಹಾ, ಆದ್ರೆ ಅವಳು ಗೌರಿ ನನ್ನ ಹೆಂಡ್ತಿನ ಬೀಳಿಸ್ಬೇಕು ಅಂತನ ಈ ತರ ಮಾಡಿದ್ಲು. ಆದ್ರೆ ನಮ್ಮ ಅಮ್ಮ ಸಿಗಾಕೊಂಡ್ಬಿಡ್ತು ಅವಳ ಕಿತಾಪತಿಗೆ.
ಹೌದಾ? ಅತ್ತಿಗೆ ಚೆನ್ನಾಗಿದ್ದಾರಾ? ಸೂರ್ಯ ಚೆನ್ನಾಗಿದ್ದಾನಾ?
ಹ್ಞೂ ನಮ್ಮ ಜಿಲೇಬಿ, ಈಗ ಚೆನ್ನಾಗಿದ್ದಾರೆ ಇಬ್ರು. ಹ್ಞೂ ಸರಿ, ಗೌರಿ ಎಲ್ಲಿದ್ದಾಳೆ ಅಂತ ನಾನು ಸ್ವಲ್ಪ ತೋರಿಸು. ಹಾಂ, ಅವಳನ್ನ ಮಕ ನೋಡ್ಕೊಂಡು ಹೋಗ್ಬಿಡ್ತೀನಿ. ನನಗೇನು ಅವಳ ಮಕ ನೋಡೋಕ್ಕೂ ಇಷ್ಟ ಇಲ್ಲ, ಏನೋ ನಮ್ಮ ಅಮ್ಮನ ಬಲವಂತಕ್ಕೆ ಬಂದಿದ್ದೀನಿ ನೋಡ್ಕೊಂಡು ಹೋಗೋಣ ಅಂತಾನ. ಎಲ್ಲಿದ್ದಾಳೆ ಅಂತ ನಾನು ಸ್ವಲ್ಪ ತೋರಿಸ್ಬಾ. ಛೇ, ಅವಳಿಗಂತೂ ಸತ್ರು ಬುದ್ಧಿ ಬರಲ್ಲ ಅನ್ಸುತ್ತೆ. ಹಾಂ, ಅವಳನ್ನ ಯಾಕೆ ನೋಡಕ್ ಹೋಗ್ತೀರಾ ಮಾವ, ಸುಮ್ಮನೆ ಹೋಗ್ರಿ. ಹಾಂ, ಇನ್ನೊಂದು ಸ್ವಲ್ಪ ದಿನ ಅನುಭವಿಸ್ಲಿ. ಅಯ್ಯೋ, ಅವಳನ್ನೇನು ನೋಡಕ್ ಬರ್ಲಿಲ್ಲ ನಾನು. ನಮ್ಮ ಅಮ್ಮಯ್ಯ ನಿಮ್ಮ ಅತ್ತೆ ಅಳ್ತಾ ಕುಕ್ಕೊಂಡಿತ್ತಲ್ಲ, ಅದಕ್ಕೋಸ್ಕರ ಅಷ್ಟೇನೆ. ಒಂದ್ಸಲ ಕಣ್ಣಾರೆ ನೋಡ್ಬಿಟ್ರೆ ನನಗೂ ಸಮಾಧಾನ, ನಮ್ಮ ಅಮ್ಮಿಗೂ ಹೋಗಿ ಹೇಳ್ಬೋದು ನಾನೇ ನೋಡ್ಕೊಂಬಂದೆ ಕಣ್ಣಾರೇನೆ ಅಂತಾನ. ಹಾಂ, ಅದಕ್ಕೋಸ್ಕರ.
ಸರಿ ನಡಿ ಅಣ್ಣ, ಅವರು ಅವ್ರ ಗುಡ್ಲು ಅಲ್ಲೈತೆ, ನಾನು ನೋಡಿದೀನಿ, ಅಲ್ಲೇ ಇದ್ದಾಳಂತೆ. ನಾನೇನು ಹೋಗಿಲ್ಲ, ಅವಳು ಅಲ್ಲಿಗೆ ಹೋದ್ಮೇಲೆ ಆ, ನೋಡಿದೀನಿ ಅದು ಎಲ್ಲೈತೆ ಅಂತ ಮನೇನ ತೋರಿಸ್ತೀನಿ ನಡಿ.
ಹೋಗ್ ಜಿಲೇಬಿ, ಹೋಗಿ ತೋರ್ಸೋಗು.
ನೋಡ್ದೇನಪ್ಪ ನೀನ್ ಹೆಂಡ್ತಿನಾಗಿ ಅಂತ ಕೆಲಸ ಮಾಡ್ಯವಳೆ, ಅಲ್ಲಿಗೆ ಹೋದ್ರೂ ತನ್ನ ಬುದ್ಧಿನೇ ಬಿಟ್ಟಿಲ್ವಲ್ಲ. ಹಾ
ನಡಿಯ ಮಾತ, ಅವಳು ಈ ಜನ್ಮದಾಗಂತೂ ಅವಳಿಗೆ ಬುದ್ಧಿ ಬರಲ್ಲ. ನಡಿ, ಒಂದೇ ತುಂಬಾ ಕಿಕ್ಕು. ಹಾ,
ಅಗೋ ಅಣ್ಣ, ಅಗೋ ಅಲ್ಲಿ ಅಲ್ಲಿ ಒಂದು ಸೀಟ್ ಹಾಕ್ಯಾರಲ್ಲ, ಒಂದು ಚಪ್ರ ಹಾಕಿ ಎಡಕ್ಕೆ, ಅದೇ ಅಲ್ಲೇ ಇರೋದಂತೆ ಅವಳು ಗೌರಿ. ನಾನು ಎಂದು ಹೋಗಿಲ್ಲ, ಏನ್ ಮಾತಾಡ್ಸಿಲ್ಲ. ನೆನ್ನೆ ಸಿನ ಬಾಡಿಗೆಗೆ ಇದ್ದಾಳಂತೆ. ಎಷ್ಟು ಬಾಡಿಗೆ ಏನು ಎತ್ತ ಅಂತ ನಾನೇನು ವಿಚಾರ್ಸಕ್ ಹೋಗಿಲ್ಲ. ಬಾ. ಇದೇ ಅಣ್ಣ ಗೌರಿ ಇರೋದು ಗುಡಿಸ್ಲು, ಇದ್ರಾಗೆ ಅಂತ ಇರೋದು.
ಒಳಗೈದಾಳೋ ಇಲ್ವೋ?
ಏನೋ ಐದಳೋ ಏನೋ ಎಲ್ಗನ ಹೋಗೋಳು. ಗೌರಿ ಗೌರಿ, ಯಾರೋ ಬಂದಂಗಾಯ್ತು ಕಣೆ, ಹೊರಗೆ ಯಾರೋ ಮಾತಾಡ್ತಾ ಇದಾರೆ, ಒಬ್ರು ಗಂಡಸರು ಒಬ್ರು ಹೆಂಗಸರು. ಹೌದಾ? ನನಗೇನು ಕೇಳಿಸ್ತಿಲ್ಲಮ್ಮ. ಅಯ್ಯೋ, ಯಾರೋ ಬಂದಿದ್ದಾರೆ, ಬಾ ನೋಡೋಣ, ಹೊರಕ್ ಹೋಗಿ ಯಾರು ಅಂತಾನ. ಓಹೋ, ಏನೇ ಗೌರಿ, ನಿನ್ ಸಾವತಿ ಬಂದ್ಬಿಟ್ಟವಳೆ. ಗೌರಿ, ಈ ಮನೆಗಿದೀಯಾ? ಏನೇ ಜಿಲೇಬಿ? ಹಾ ಅಲ್ಲ, ಇವಳ ಗಂಡನ್ನೇ ಮದ್ವೆ ಆಗಿ ಇವಳ ಮನೆಗೆ ಸೇರ್ಕೊಂಡು ಇವಳನ್ನೇ ಮನೆ ಬಿಟ್ಟು ಓಡಿಸಿ ಗುಡಿಸ್ಲಾಗಿರಂಗ್ ಮಾಡಿ ಈಗ ಇಲ್ಲಿದ್ದೀಯಾ ಅಂತ ಕೇಳ್ಕೊಂಡ್ ಬಂದಿದ್ಯಾ? ಹಾ, ಏನ್ ಸೀನಣ್ಣ, ನೀವು ತವ್ರ ಮನೆಯಿಂದ ಓಡಿಸ್ಬಿಟ್ರಂತಲ್ಲ ಹೇಳ್ತಿ ಹೆಂಡತಿ ಮಾತು ಕೇಳ್ಕೊಂಡು. ಹಾ ನೋಡಿ, ಇವಳು ಇಲ್ಲಿ ಬಂದು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾಳೆ.
ಅಣ್ಣ ಅಣ್ಣ ನಾನು ನೋಡಕ್ ಬಂದ ನೀನು? ಹಾ, ನನಗೆ ಬರಲ್ಲ ನೀನು ಅಂದ್ಕೊಂಡಿದ್ದೆ. ಅಮ್ಮಗೆ ಬೇರೆ ಚೆನ್ನಾಗಿಲ್ಲ, ಅದ ಚೆನ್ನಾಗಿದ್ದಿದ್ರೆ ಅಮ್ಮಗೆ ಬರೋದು, ನೀನಂತೂ ಬರಲ್ಲ ಅಂತ ತಿಳ್ಕೊಂಡಿದ್ದೆ. ಹೆಂಗೋ ಈ ತಂಗಿ ಮೇಲೆ ಇನ್ನೂ ಒಂಚೂರು ಪ್ರೀತಿ ಇಟ್ಕೊಂಡಿದ್ಯಲ್ಲ. ಹಾ.
ಆಹಾ, ಇವಳು ನೋಡ್ಕೊಂಡು ಹೋಗಕ್ ಬರ್ತಾರೆ, ಏನ್ ಗನಂದಾರಿ ಕೆಲಸ ಮಾಡಿವಳೆ ಅಂತಾನ ನೋಡ್ಕೊಂಡು ಹೋಗಕ್ ಬರ್ಬೇಕು? ಹಾ, ತವ್ರ ಮನೆಗೂ ನೆಟ್ಟಗಿಲ್ಲ, ಗಂಡನ ಮನೆಗೂ ನೆಟ್ಟಗಿಲ್ಲ, ನಿನ್ನಂತಳ್ನ ತಂಗಿ ಅಂತ ಹೇಳ್ಕಮಕ್ಕೆ ನಾಚಿಕೆ ಆಗುತ್ತೆ ನನಗೆ. ಇನ್ನ ಇವಳನ್ನ ನೋಡಕ್ ಬೇರೆ ಬರ್ತಾರಂತೆ. ನಾನು ಬಂದಿರೋದು ನಿನ್ ನೋಡಕ್ಕಲ್ಲ, ಜಿಲೇಬಿನೂ ಜಿಲೇಬಿ ಪಾಪುನು ನೋಡ್ಕೊಂಡು ಹೋಗಕ್ ಬಂದಿದ್ದು. ಹಾ, ನಿನ್ ನೋಡಕ್ ಯಾರು ಬರ್ತಾರೆ?
ಏನ್ ಸೀನಣ್ಣ ನೋಡಕ್ಕೆ ಬಂದಿದ್ದೀರಂತೆ ಅಲ್ಲಿಂದ ಇಲ್ಲಿಗೆ ಗೌರಿನ ಅಂತದ್ರಾಗೆ ಇವಾಗ ಹಿಂಗೆಲ್ಲ ಬೈಬೇಕಾ ಇವಳನ್ನ? ಆಗಿದ್ದಾಗೋಯ್ತು, ಪ್ರೀತಿಯಿಂದ ನಾಲ್ಕು ಮಾತಾಡ್ಸಿ ಸಮಾಧಾನ ಮಾಡಬಾರ್ದಾ? ಗಂಡನ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬರ್ಬಾರ್ದಾ? ಇಲ್ಲಿ ನೋಡು, ಇವಳು ಒಂಟಿಯಾಗಿ ಈ ಗುಡಿಸ್ಲಾಗ ಎಷ್ಟು ಕಷ್ಟ ಪಡ್ತಾ ಇದ್ದಾಳೆ. ಹಾ, ತಂಗಿ ಮೇಲೆ ಪ್ರೀತಿ ಇರೋದಕ್ಕೆ ನೀವು ಇಷ್ಟು ಇಲ್ಲಿವರೆಗೂ ಹುಡುಕೊಂಡ್ ಬಂದಿದ್ದೀರಾ, ಅದು ಗೊತ್ತು. ಸುಮ್ಮನೆ ಯಾಕೆ ಬೈಯೋ ತರ ನಾಟಕ ಮಾಡ್ತೀರಾ? ಈಗ್ಲಾದ್ರೂ ಇವಳನ್ನ ಕ್ಷಮಿಸಿ ಮನೆಗೆ ಬಿಟ್ಕೊಂಬ ಕೇಳ್ರಿ ಈ ಜಿಲೇಬಿ ಗಂಡಗುನು ಅವ್ರ ಅತ್ತಿಗುನು. ಹಾ
ನೇತ್ರ, ಸುಮ್ಮನೆ ನಿಂತ್ಕೊ ನೀನು, ನೀನೇನು ಹೇಳಕ್ ಬರಬೇಡ. ನಾನು ಬಂದಿದ್ದು ಇವಳನ್ನ ನೋಡಕ್ಕಲ್ಲ, ನಮ್ಮ ಅಮ್ಮಯಲ್ಲಿ ಸಂಕಟ ಪಡ್ತಿದ್ದು. ಎಲ್ಗೋದ್ಲೋ ಏನೋ ನನ್ನ ಮಗಳು, ಏನು ಹೆಚ್ಚು ಕಮ್ಮಿ ಆಯ್ತೋ ಏನೋ ಅಂತೇಳಿ ರಾತ್ರಿ ಎಲ್ಲ ನಿದ್ದೆ ಮಾಡ್ದಂಗೆ ಕೆಟ್ಟ ಕನ್ಸ್ಬಿತ್ತು ಅಂತನ ನಿದ್ದೆ ಮಾಡ್ದಂಗೆ ಎಚ್ಚರಿಕೆಯಾಗಿ ಎಲ್ಲನ ಮಾತಾಡ್ಕೊಂಬದು ಒಂದೇನೆ, ನನ್ನ ಮಗಳಿಗೆ ಏನಾಯ್ತು ಏನಾಯ್ತು ಅಂತಾನ. ಅದಕ್ಕೆ ನಮ್ಮ ಅಮ್ಮನ ಕಷ್ಟ ನೋಡ್ಲಾರ್ದೇನೆ ಇವಳು ಹೆಂಗಿದ್ದಾಳೆ ಎಲ್ಲ ಇದ್ದಾಳೆ ಅಂತ ನಾನು ನೋಡ್ಕೊಂಡು ನಮ್ಮ ಅಮ್ಮಗೆ ಹೇಳಕ್ಕಂತ ಬಂದಿದ್ದು ಅಷ್ಟೇನೆ. ಇವಳನ್ನೇನು ಪ್ರೀತಿಯಿಂದ ಮಾತಾಡ್ಸಿ ಗಂಡನ ಮನೆಗೆ ಬಿಟ್ಟು ಹೋಗಕ್ಕೆ ಬಂದಿಲ್ಲ. ಹಾ, ಅನುಭವಿಸ್ಲಿ ಇನ್ನ ಇವಳು ಮಾಡಿರೋ ಇದಕ್ಕೆ ಇನ್ನ ಇನ್ನ ಸಾಲದು ಇವಳಿಗೆ ಶಿಕ್ಷೆ. ಎಷ್ಟು ಅನುಭವಿಸಿರೂ ಇವಳಂತೂ ಬದಲಾಗಲ್ಲ. ಇವಳು ನಿನ್ನ ತಿರ್ಗಾ ಮನೆಗೆ ಬಿಟ್ಕೊಳ್ರಿ ಅಂತ ಹೇಳ್ಬೇಕಾ? ನಮಗೆ ಮರ್ಯಾದೆ ಇರಲ್ಲ ಅಷ್ಟೇನೆ ನಾವೇನಾದ್ರೂ ಹೇಳಿದ್ರಿ.
ಹೌದಾ ಅಮ್ಮ ಈಗ ಆ ಥರ ಅನ್ನಿಸ್ತಿತ್ತ? ಅಯ್ಯೋ ಚೆನ್ನಾಗೈತೇನ ಅಮ್ಮ ಇವಾಗ ಸೊಂಟ ವಾಸಿ ಏನೋ ಎಣ್ಣ. ನಾನು ಇಲ್ದಿದ್ರೆ ಅಮ್ಮ ಇನ್ಯಾರು ನೋಡ್ಕೊಂತಾರೋ ಏನೋ, ಸೊಂಟಕ್ಕೆ ಎಣ್ಣೆ ನೀವು ಬೇಕಾಗಿತ್ತು ಮೂರೊತ್ತುನು. ಆದ್ರೆ ಈಗ ಅಮ್ಮ ಅದ್ ಹೆಂಗೆ ಅಚ್ಚೆಗೆ ಹಚ್ಕೊಂತೈತೋ ಏನೋ ಎಣ್ಣೆನ. ಹಾ
ಸುಮ್ಮನಿರ್ತೀಯ ನೀನು ಒಬ್ಳೆ ನೋಡ್ಕೊಂಬ ಥರ ಆಡ್ಬೇಡ. ಹಾ, ನನ್ನ ಹೆಂಡ್ತಿನೂ ಇದ್ದಾಳೆ, ಅವಳು ಎಣ್ಣೆ ತಿಕ್ಕಿ ನೀವು ತಾಳೆ ದಿನಾನ ಅಮ್ಮನ ಸೊಂಟಕ್ಕೆ. ಹಾ, ನೀನು ಒಬ್ಳೆ ಎಲ್ಲ ನೋಡ್ಕೊಂಬದು, ಸುಮ್ಮನೆ ನಾಟಕ ಮಾಡಬೇಡ. ಏನ್ ಮಾಡ್ತೀಯ ಅಮ್ಮಗೆ ನೀನು ಬುದ್ಧಿ ಇನ್ನ ಗೊತ್ತಾಗಿಲ್ಲ, ಇನ್ನ ಮಗಳು ಮಗಳು ಅಂತನ ಇನ್ನ ಇಕ್ಕಣೈತಲ್ಲ ನಿನ್ ಮೇಲೆ ಆಸೆನ ಇಷ್ಟೆಲ್ಲ ಮಾಡಿದ್ರು.
ಅಯ್ಯೋ ಏನೋ ಎಣ್ಣ, ಅಲ್ಲ ಇಲ್ಲಿವರೆಗೂ ನನ್ನ ನೋಡಕಂತ ಬಂದು ಹಾ ಈಗ ಹಿಂಗ್ ಬಾಯಿಗೆ ಬಂದಂಗೆ ಬೈತೀಯ, ಅಲ್ಲಿ ಬೈದಿದ್ ಸಾಲ್ದು ಅಂತ ಇಲ್ಲಿಗೆ ಬೇರೆ ಬೈಯಕ್ ಬಂದಿದ್ಯಾ? ಈ ಸಂಪತ್ತಿ ಇಲ್ಲಿಗೆ ಯಾಕೋ ಬಂದೆ ನೀನು? ಹಾ, ನಾನೇನೋ ನೀನು ನನ್ ಮೇಲೆ ಪ್ರೀತಿಯಿಂದ ಬಂದಿದ್ಯಾ ಅನ್ಕೊಂಡಿದ್ದೆ, ಆದ್ರೆ ಇಲ್ಲೂನು ಬೈಯಕ್ ಬಂದಿದ್ಯಾ ಅಂತ ನನಗೆ ಗೊತ್ತಾಗ್ಲಿಲ್ಲ. ನೋಡೇ ನೇತ್ರ, ಅಲ್ಲ ಅಲ್ಲಿಂದ ಅಲ್ಲಿ ಬೈದಿದ್ ಸಾಲ್ದು, ಮನೆ ಬಿಟ್ಟು ಹೊಡೆದಿದ್ ಸಾಲ್ದು ಅಂತಾನೆ ಇಲ್ಲಿಗೆ ಬೇರೆ ಬೈದೇವನೆ ಬಂದೇವನೆ ನಮ್ಮ ಅಣ್ಣಯ್ಯ. ಹಾ ಗೌರಿ, ನಿಮ್ಮ ಅಣ್ಣಗೆ ನಿನ್ ಮೇಲೆ ಪ್ರೀತಿ ಐತಿ, ಅದೇ ನಿಮ್ಮತ್ತಿಗೆ ಇದ್ದಾಳಲ್ಲ ಅವಳು, ಅವಳಿಂದಾನೆ ನಿಮ್ಮ ಅಣ್ಣ ಇಷ್ಟೆಲ್ಲ ಬೈತಾ ಇರೋದು. ಅವಳು ಹೇಳ್ ಕಳ್ಸಿರ್ಬೇಕೇನು, ಹೋಗ್ ಬೈದ್ವಾ ಅಂತಾನ. ಹಾ, ಗಂಡನ ಮನೆಗೆ ಬಿಟ್ಕೊಂಡಿದ್ರೆ ಆಚೆಗೆ ಹಾಕ್ಸ್ ಬಾ ಅಂತ ಹೇಳಿ ಕಳ್ಸಿರ್ಬೇಕು. ಅದಕ್ಕೆ ನಿಮ್ಮ ಅಣ್ಣ ಹಿಂಗೆಲ್ಲ ಮಾತಾಡ್ತಿರೋದು. ಏನ್ ಸೀನಣ್ಣ ನೀವು? ಅಲ್ಲ ಎಂಟಿ ಮಾತೆ ಹೆಚ್ಚಾಗೋಯ್ತಾ ನಿಮ್ಗೆ ತಂಗಿಗಿಂತನಾ? ಹಾ
ನೇತ್ರ, ನನ್ನ ಹೆಂಡತಿ ಬಗ್ಗೆ ನೀನು ಮಾತಾಡಬೇಡ. ನೀನ್ ಎಂತವಳು ಅಂತ ನಮಗೆ ಚೆನ್ನಾಗಿ ಗೊತ್ತೈತಿ. ನೀನು ನನಗೆ ಬುದ್ಧಿ ಹೇಳಕ್ ಬರ್ತಾ ಇದೀಯಾ? ಹಾ, ನಿನ್ನವೆಲ್ಲ ಒಂದೊಂದೇ ಬಿಚ್ಚಿಡ್ಲಾ? ಏನೇನ್ ಕಿತಾಪತಿ ಮಾಡಿದ್ಯಾ ಅಂತ ತವ್ರ ಮನೆಗೂ ಗಂಡನ ಮನೆಗೂ ಎಲ್ಲನ. ಹಾ, ನಮಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಸುಮ್ಮನಿದ್ರೆ ಸರಿ ಇವಾಗ.
ಅಣ್ಣ, ಅವಳು ಯಾಕೆ ಬೈತೀಯ? ಬೈಯಂಗಿದ್ರೆ ನನ್ನೇ ಬೈ. ಅವಳೇನ್ ಮಾಡಿದಾಳೆ ನಿನಗೆ ಅನ್ಯಾಯನ? ಏನೋ ನಾನು ಕಷ್ಟ ಇದ್ದೀನಿ ಅಂತ ನನಗೊಂದಿಷ್ಟು ಸಮಾಧಾನ ಮಾಡಕ್ಕೆ ಇವಳು ಅಬ್ಳಾದ್ರೂ ಇದ್ದಾಳೆ. ಅವಳನ್ನು ತಪ್ಪಿಸ್ಬೇಕು, ಅವಳು ಇಲ್ಲಿ ಬರ್ಬರ್ ಮಾಡ್ಬೇಕು ಅಂತನ ನಿನ್ನ ಉದ್ದೇಶ? ಹಾ, ಸುಮ್ಮನೆ ಹೋಗ್ರಿ. ಇಲ್ಲಿ ನಾನು ಹೇಳ್ತಾ ಇರೋದ್ ನೋಡಿ ಖುಷಿ ಪಡಕ್ಕೆ ಕರ್ಕೊಂಬಂದೇವಳು ಜಿಲೇಬಿ. ಏನೇ ನಿನ್ಗೆ ಇವಾಗ ಸಂತೋಷ ಆಯ್ತಾ ನಂದಿ ನನ್ನ ಜೀವನ ನೋಡಿ? ಹಾ, ಥೂ, ನಿನ್ನಿಂದ ನನ್ನ ಜೀವನನೇ ಮುರಾ ಬಟ್ಟೆ ಆಗೋಯ್ತಲ್ಲೇ. ಹಾ, ಅಯ್ಯೋ ಗೌರಿ, ನಾನು ಇನ್ನೊಬ್ರು ಕಷ್ಟ ನೋಡಿ ಸಂತೋಷ ಪಡೋಳಲ್ಲ ನಾನು. ಹಾ, ಆದ್ರೆ ನೀನ್ ಮಾಡಿರೋ ಕೆಲ್ಸಕ್ಕೆ ನೆನೆಸ್ಕೊಂಡ್ರೆ ಸಿಟ್ಟು ಬರುತ್ತೆ ಅಷ್ಟೇನೆ. ಹಾ.
ನಡಿಯಮ್ಮ ಜಿಲೇಬಿ, ಇವಳ ಬಗ್ಗೆ ಸಂಕಟ ಪಡಬಾರ್ದು. ಹಾ, ಇವಕ್ಕೆ ಯಾವತ್ತು ಬುದ್ಧಿ ಬರಲ್ಲ. ಬಾ ಹೋಗೋಣ.
ನೋಡ್ದೇನೆ ಗೌರಿ, ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣನ ಹೆಂಗೆ ಹ್ಮ್, ಕೈಗೊಂಬೆ ಮಾಡ್ಕೊಬಿಟ್ಟವಳೆ ಅಂತನ ಬುಗುರಿ ಬುಗುರಿ ತರ ಆಟ ಆಡಿಸ್ತಾ ಇದ್ದಾಳೆ. ಅವಳೆ ಅವನು ಅವಳೇನ್ ಹೇಳ್ಕೊಡ್ತಾಳೋ ಅದನ್ನ ಬಂದು ಬೈತಾ ಇದ್ದಾನೆ ನಿಮ್ಮ ಅಣ್ಣಯ್ಯ. ಹಾ ನೋಡು, ಅಲ್ಲ ನಾನೇನೋ ಒಳ್ಳೇದ್ ಹೇಳಿದ್ರೆ ನನ್ನೇ ಬೈದ್ಬಿಟ್ಟು ಬಾಯಿ ಮುಚ್ಚಿಸ್ಬಿಟ್ಟ ನಿಮ್ಮ ಅಣ್ಣ. ಹಾ, ಹೋಗ್ಲಿ ಬಿಡೆ ನೇತ್ರ, ಅವ್ನ್ ಬೈದಿದ್ಕೆ ನಾನ್ ಕ್ಷಮೆ ಕೇಳ್ತೀನಿ ನಿಂತಾಗೆ, ನೀನ್ ಬೇಜಾರ್ ಮಾಡ್ಕೋಬೇಡ. ಹ್ಮ್, ಆಯ್ತು ಬಿಡು, ಅಳ್ಬೇಡ, ಹೋಗು ಎಲ್ಲಾದ್ರೂ ಕೂಲಿ ಹೋಗು, ಸುಮ್ನೆ ಯಾರನ್ನ ಕೇಳ್ಕೊಂಡು. ಹ್ಮ್, ಇನ್ನೇನ್ ಮಾಡ್ತೀಯ, ಯಾರು ಇಲ್ಲ ಅಂದ್ಮೇಲೆ ನಾವು ಧೈರ್ಯವಾಗಿ ಇರ್ಬೇಕು ಅಷ್ಟೇನೆ. ಸಾಯ ಅಂತ ಯೋಚನೆ ಗೀಚನೆ ಎಲ್ಲ ನಾವು ಮಾಡಕ್ ಹೋಗ್ಬೇಡ. ಹಾ, ಅಷ್ಟೇನೆ. ನಾನ್ಯಾಕೆ ಸಾಯನ, ನನ್ಗೇನೇನು ಅಂತ ಕರ್ಮ ಇಲ್ಲ, ನನ್ಗೂ ದುಡ್ಗ ದುಡಿಯೋಕೆ ಶಕ್ತಿ ಐತಿ, ಬುದ್ಧಿ ಐತಿ. ಹಾ, ನಾನು ಈಟ ಒಟ ಓದಿದ್ದೀನಿ, ಏನ್ ನಾನೇನ್ ತೀರಾ ಮೋಡಿ ಅಲ್ಲ. ಹ್ಞೂ ಸರಿ ಆಯ್ತು ಬಿಡು, ಏನಾದ್ರೂ ತೊಂದರೆ ಇದ್ರೆ ನನಗೆ ಹೇಳು. ಸರಿ, ನಾನು ನಿನ್ ಬರ್ತೀನಿ, ಹೋಗ್ತೀನಿ ಮಂತಕ್ಕೆ. ಆಯ್ತು ಹೋಗಿ ನೇತ್ರ, ಹೆಂಗೋ ನೀನ್ ಇಲ್ಲಿ ಬಂದು ಸ್ವಲ್ಪ ಸಮಾಧಾನ ಹೇಳಿದ್ಕೆ ನನಗೂ ಒಂದ್ ಸ್ವಲ್ಪ ಸಮಾಧಾನ ಆಯ್ತು. ಹ್ಞೂ, ನಾನು ಯಾರನ್ನ ಕೇಳ್ಕೊಂಡು ಕೂಲಿ ಹೋಗ್ತೀನಿ. ಹ್ಞೂ, ಹಂಗೆ ಮಾಡು, ಬರ್ತೀನಿ ನಾನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.